ಮಗು ನೋಡ್ ನಗ್ತಿದ್ದಾಳೆ, ಆ ನಗುನಲ್ಲೇ ಇರೋದು ಲವ್ವಿನ ಗಮ್ಮತ್ತು. ಬಾ ಬಾ ಬಾ. Captain, happy Onam.
Wish you happy new year.
Madhavi, ಅದ್ಯಾಕೆ ಅಷ್ಟು ದೂರ ನಿಂತ್ಬಿಟ್ಟೆ? ಬಾಯಿಲಿ
ಬನ್ನಿ ಬನ್ನಿ ಬನ್ನಿ
ಬಾಯ್ಲಿ ಬಾಯ್ಲಿ ಬಾಯ್ಲಿ. ಈ ನಮ್ ನಂಜುಂಡನ ವೇಷ ನೋಡ್ದ ಹೇಗಿದೆ?
ಮೇಡಮ್, ನಿಂತ್ಕೊಳ್ಳಿ. ಅಮ್ಮ ಮಗು ದೇವಕಿ ಬಾ ಅಮ್ಮ. ವೇಷ ವೇಷ ಅಂತ ನಗ್ತಾ ಇದ್ದೀರೇ ಹೊರತು ಆ ವೇಷದ ಹಿಂದೆ ಒಂದ್ ದೊಡ್ಡ ಗಮ್ಮತ್ತೇ ಇದೆ ಗೊತ್ತಾ?
ಗಮ್ಮತ್ತು ಏನಪ್ಪ ಅದು?
ಮೊನ್ನೆವರೆಗೂ ಮೋಸ್ಟ್ ಮಾಡರ್ನ್ ಆಗಿದ್ದವನು ಈಚೀಚೆಗೆ ಮಹರ್ಷಿ ಆಗ್ತಿದ್ದಾನೆ. ನಮ್ಮ ದೇವಕಿ ಕೇಳ್ತಾ ಇದ್ದೀಯಾ? ಪೂಜೆ ಜಪ ತಪ ಯಾಕೆ ಹೇಳ್ತೀರಾ? ಆಗ ಕದ್ದು ಸಿಗರೇಟ್ ಸೇದ್ತಾ ಇದ್ದ, ಕೆಟ್ಟ ಕೆಟ್ಟ ಪುಸ್ತಕಗಳು ಓದ್ತಾ ಇದ್ದ, ಈಗ ಅದೆಲ್ಲ ಕಂಪ್ಲೀಟ್ ಆಗಿ ಬಿಟ್ಬಿಟ್ಟಿದ್ದಾನೆ.
That's good, that's good.
ಈಗ ಪುರಾಣ ಪಠಣ, ಯೋಗಾಭ್ಯಾಸ ಬಿಟ್ರೆ ಬೇರೆ ಹವ್ಯಾಸವೇ ಇಲ್ಲ. ಹೀಗೆ ಆದ್ರೆ ಎಲ್ಲಿ ಸನ್ಯಾಸಿ ಆಗ್ಬಿಡ್ತಾನೋ ಅಂತ ನನಗೆ ಗಾಬರಿ ಆಗಿದೆ.
ಇವರು ಸನ್ಯಾಸಿ ಆಗೋದು.
Correct correct.
ಏನು ನಿಮ್ಮ ನಾದ್ರಿ ನಮ್ಮ ಹುಡುಗನ್ನ ಒಂದೇ ಮಾತಲ್ಲಿ ಕಬ್ಬೆಬ್ಬಿಸ್ಬಿಟ್ಲಲ್ಲ.
ಅಕ್ಕ, ಅವರೆಲ್ಲ ಹಬ್ಬದ ದಿವಸ ಬಂದಿದ್ದಾರೆ, ಇಲ್ಲೇ ಊಟಕ್ಕೆ ಕೆಲಸ. ಓ, ಧಾರಾಳವಾಗಿ
ಬನ್ನಿ ಮಿಸ್ಟರ್ ಮುತ್ತಣ್ಣ.
Yes yes,
ಕಮ್ಮಿ. ಹಾ ದೇವಕಿ, ಎಲ್ಲಿ ನಿಮ್ಮಕ್ಕ?
ಅಕ್ಕ, ಅಕ್ಕ.
ಬನ್ನಿ.
thank you.
Madhavi, ಹಬ್ಬದ ದಿವಸ ನಿನ್ ಕಿವಿಗೊಂದು ಸಿಹಿ ಸುದ್ದಿ ಏನು ಅಂತ ಕೇಳು.
ಏನ್ ಹೇಳಿ?
ಈ ಅರ್ಜುನ್ ಸನ್ಯಾಸಿ ನಮ್ಮ ದೇವಕಿನ ಪ್ರೀತಿಸ್ತಾನಂತೆ. ನೀನೇನ್ ಹೇಳ್ತಿ?
ಅದನ್ನ ಆಮೇಲೆ ಯೋಚನೆ ಮಾಡೋಣ. ನಿಮ್ಮೆಲ್ರಿಗೂ ಊಟಕ್ಕೆ ರೆಡಿ ಮಾಡ್ತೀನಿ.
ಅಮ್ಮ ದೇವಕಿ, ನೀನ್ ಸ್ವಲ್ಪ ಇಲ್ಲಿ ಬಾಮ್ಮ. ನೀನೇನ್ ಹೇಳ್ತೀಯಾ?
ಅಂಕಲ್, ಈಗಿನ ಕಾಲದ ಹುಡುಗರು ಆಗಾಗ್ಗೆ ಸಂಸೋ ಹುಡುಗಿರ್ನೆಲ್ಲ ಪ್ರೀತಿಸ್ತೀವಿ ಪ್ರೀತಿಸ್ತೀವಿ ಅಂತಾನೆ ತಿಳ್ಕೊಂಡಿರ್ತಾರೆ. ಆದ್ರೆ ಆ ಹುಡುಗಿನೂ ಪ್ರೀತಿಸ್ಬೇಕು ಅಂತ ಅವ್ರ ಮಂದ್ ಬುದ್ಧಿ ಹತ್ತಲ್ವಲ್ಲ.
ಮಿಸ್ಟರ್ ಕ್ಯಾಪ್ಟನ್, ಏನ್ ನಿಮ್ ಹುಡುಗಿ ನಮ್ಮ ಮಗುನ ಹೀಗೆ ಪದೇ ಪದೇ ಗಬ್ಬೆ ಪುಸ್ತಾಳಲ್ಲ?
ಅದು ಗಬ್ಬೆಬ್ಸೋದಲ್ಲ, ಆಕೆಗೆ ಹಿಡಿಸ್ತಿರೋ ವಿಷಯನ ಒಂದೇ ಮಾತಿನಲ್ಲಿ ಕಚಕ್ ಕಚಕ್ ಅಂತ ಕತ್ತರಿಸ್ ಹಾಕೋದು ಆಕೆ ಸ್ವಭಾವ.
ಮೊದಲು ಇವ್ರ ಬುದ್ಧಿ ಸ್ವಲ್ಪ ಬೆಳೀಲಿ, ಆಮೇಲೆ ದೊಡ್ಡ ದೊಡ್ಡ ವಿಚಾರಕ್ಕೆ ಬರೋಣ.
ದೇವಕಿ, ಹೀಗ್ ಪ್ರತಿಯೊಂದು ಮಾತನ್ನು ಕಚಕ್ ಕಚಕ್ ಮಾಡ್ಬಿಟ್ರೆ ಹೇಗೆ? ಸುಮ್ಮನೆ ನಮ್ಮ ಮಗುನ ಒಪ್ಕೋ, ಆಮೇಲೆ ಅವನ ಬುದ್ಧಿ ನಿನಗೆ ಸರಿ ಬೀಳದೆ ಇದ್ರೆ ನಿನ್ನ ಮನಸ್ಸಿಗೆ ಹೇಗ್ ಬೇಕೋ ಹಾಗೆ ನೀನೇ ಅವನ ಬುದ್ಧಿನ ಕಚಕ್ ಕಚಕ್ ಮಾಡಬಹುದಲ್ಲ. ಹೇಳೋ ಬುದ್ಧಿನ ಹೆಣ್ಣು ಹೇಳಿದ್ರೇನೆ ಒಂದು ಗಮ್ಮತ್ತು. ಏನ್ ಕ್ಯಾಪ್ಟನ್?
Yes yes.
Devaki, ನಮ್ ಮಗು ನೀನ್ ಒಪ್ಕೊಳ್ಳೋದೇ ತಡ, ಅವ್ರ ತಂದೆಗೆ ನಾನು ಕಾಗದ ಬರೆಯೋದೇ ತಡ, ಅವ್ರ ಕಾರ್ ಹತ್ತೋದೇ ತಡ, ನಿಮ್ ಮನೆ ಬಾಗಿಲು ಬಂದು ಇಳಿಯೋದೇ ತಡ, ಮದುವೆ ನಿಷ್ಕರ್ಷ ಆಗೋದೇ ತಡ.
ಆ ಅಂಕಲ್, ನಿಮ್ ಮಾತಿಗೆ ಸ್ವಲ್ಪ ತಡೆ ಹಾಕಿ. ಅದೆಲ್ಲ ತಡವಾದ್ರೂ ಪರವಾಗಿಲ್ಲ, ಈಗ ಊಟಕ್ಕೆ ತಡವಾಗದ್ ಬೇಡ. ಹೇಳಿ
ಓ ಕ್ಯಾಪ್ಟನ್, ನನ್ನ ಮಾತು ಈ ಕಚಕ್ ಕಚಕ್ಕೆ.
ಮಿಸ್ಟರ್ ಮುತ್ತಣ್ಣ, ನಮ್ ದೇವಕಿ ಇಷ್ಟೊತ್ತು ನಿಮ್ ಮಾತು ಕತ್ತರಿಸಿದ್ದಾಯ್ತು, ಹೇಳಿ ಊಟ ಕತ್ತರಿಸೋಣ.
ಆದ್ರೆ ಒಂದ್ ಕಂಡೀಷನ್ ಕ್ಯಾಪ್ಟನ್, ನಾಳೆ ನೀವು ನಿಮ್ ಸಂಸಾರ ಸಮೇತ ನಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರೇನೆ ನಾನು ಇವತ್ತು ನಿಮ್ಮ ಮನೇಲಿ ಊಟ ಮಾಡೋದು.
It's all right. ಏನಿದು, ಎಲ್ರೂ ದಯವಿಟ್ಟು ಮನೆಗೆ ಬನ್ನಿ ಅಂತ ಆಹ್ವಾನಿಸ್ಬಿಟ್ಟು ಅಂಕಲ್ಲು ಪತ್ತೆ ಇಲ್ಲ, ಮಗುನು ಪತ್ತೆ ಇಲ್ಲ. <laughs> ಮಾಧವಿ, ಇದ್ರಲ್ಲಿ ಅವರಿಬ್ಬರದು ಏನೋ ಗಮ್ಮತ್ತಿರ್ಬೇಕು.
ಭಾವ, ಗಮ್ಮತ್ತಿನ ಗಾಳಿ ನಿಮ್ಗೂ ಬೀಸ್ಬಿಡ್ತಾ?
ಹ್ಮ್ ಸ್ನೇಹ ಹೊಸದರಲ್ಲಿ ತುಂಬಾ ಆಪ್ಯಾಯಮಾನವಾಗಿರುತ್ತೆ. ತೀರಾ ಹತ್ರ ಆದಾಗ ಉದಾಸೀನವಾಗುತ್ತೆ.
ನಾನು ನಂಜುಣ್ಣ ನಮ್ ಸ್ನೇಹದ ಬಗ್ಗೆ ಯಾವತ್ತೂ ಉದಾಸೀನ ಮಾಡೋನಲ್ಲ ಮಾಧವಿ.
ಅಕ್ಕ, ನಂಜುಂಡನ್ ಬಗ್ಗೆ ನೀನ್ ಏನ್ ಹೇಳಿದ್ರು ಭಾವನ್ ಹಿಡ್ಸಲ್ಲ.
ಸರಿ ಸರಿ, ನಾವು ನಾವು ಮಾತಾಡ್ಕೊಳ್ಳೋಕಿಲ್ಲೇ ಆಗ್ಬೇಕೆ? ನಡೀರಿ, ನಮ್ಮನೆಗೆ ಹೋಗೋಣ, ವಿಶಾಲವಾಗಿದೆ.
ಮಾಧವಿ
ಓಹೋ, ಏನಿದು ಏನಿದು ಎಲ್ರು ಸದ್ಯದ ಕದ್ದಾಯ ಮಾಡ್ಬಿಟ್ಟಿದ್ದೀರಲ್ಲ?
ಬಾರಯ್ಯ ಬಾ. ನೀನ್ ಏನೋ ಕದ್ದು ಕಾರ್ಯಭಾರ ನಡೆಸಿದ್ದೀಯ, ನಾವು ಸದ್ದಿಲ್ದೆ ಕೂತ್ಬಿಟ್ಟಿದ್ದೇವೆ.
ನೋ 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 ನೋ, ನೀವು ಇಷ್ಟು ಬೇಗ ಬರ್ತೀರಾ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ.
ಆಹಾ
ಮಿಸ್ ದೇವಕಿ, ಕೊನೆಗೂ ನಮ್ಮನೆ ನಿಮ್ಮನ್ನು ನೋಡ್ತಾ ಇದ್ದೀನಲ್ಲ, ಎಂತ ಪುಣ್ಯ.
ಆಹಾ, ಅದೇನಪ್ಪ ದೇವಕಿಗೆ ಮಾತ್ರ ಸ್ಪೆಷಲ್ ಸ್ವಾಗತ?
ದೊಡ್ಡ ವ್ಯಕ್ತಿತ್ವದ ಪುಟ್ಟ ಯುವತಿಯೊಬ್ರು ನಮ್ಮನೆಗೆ ಬರ್ತಿರೋದು ಇದೇ ಫಸ್ಟ್ ಟೈಮ್.
ಅತಿಥಿಗಳು ಬಂದಿರುವ ನಮ್ಮನೆ ಅಡಿಗೆ ಒಂದ್ ಚಕ್ಕರ್ ಕೊಟ್ಟಿರೋದು ಇದೇ ಫಸ್ಟ್ ಟೈಮ್. ಹಾಗಂತ ಹೇಳಿ ಆಹ್ವಾನಿತರನ್ನ ಹಾಗೆ ಕಳ್ಸ್ಕೊಡಕ್ಕಾಗುತ್ತಾ? ಏನೇ ಪ್ರಗತಿ ಆಗ್ಲಿ ಚಪಾತಿ ನಾನೇ ಮಾಡ್ಬಿಡೋದು ಅಂತ ಇಳಿದು ಬಿಟ್ಟೆ. ನಂಜು ಚಪಾತಿ ಜೊತೆ ಕುರ್ಮಾ ಇದ್ರೆ ಚೆನ್ನಾಗಿರುತ್ತೆ ಅಂತ ಕುರ್ಮಾ ಮಾಡೋ ಮರ್ಮ ತಿಳಿದೆ ಬೇಜಾರ್ತಿತ್ತು, ನೀವುಗಳು ಬಂದ್ರಿ. ಹೆಂಗಸರು ಒಬ್ರಿಗಿಬ್ರು ಕುರ್ಮಾ ಮಾಡೋ ಮರ್ಮ ಹೇಳೋದು ನಿಮ್ ಧರ್ಮ. ಹೇಳಿದ ತಕ್ಷಣ ತಯಾರು ಮಾಡಿ ನಿಮಗಳಿಗೆಲ್ಲ ಗರ್ಮ ಗರಂ ಬಿಡಿಸ್ಬಿಡ್ತೀನಿ.
ಅಂಕಲ್, ನಿಮ್ಗೆ ಯಾಕೆ ಕರ್ಮ? ನಾನೇ ಚಪಾತಿ ಕುರ್ಮಾ ಮಾಡ್ಬಿಡ್ತೀನಿ, ಎಲ್ಲರೂ ಒಟ್ಟ ಕುತ್ಕೊಂಡು ಗರ್ಮ ಗರಂ ತಿನ್ಬಿಡೋಣ.
ನೀವು ನಮ್ಮನೆ ನಮ್ಗೆ ಆಜ್ಞೆ ಮಾಡ್ಕೊಡ್ತೀರಾ? ಓಹ್, thank you thank you captain. ನೋಡಿದ್ರ ನಿಮ್ ನಾದ್ನಿನ ನಮ್ಮನೆ ತಮ್ಮನೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಕ್ಯಾಪ್ಟನ್ ರೇ, ನೋಡಿದ್ರ ನಿಮ್ ನಾದ್ನಿ ಸ್ವಲ್ಪ ದೃಷ್ಟಿ ಹಾಯಿಸೋದೇ ತಡ, ನಮ್ ನಂಜು ಮುಂಜಾ ಕರ್ಗ ಹೋಗ್ತಾನೆ. ಅವನ ಹೃದಯ ಹೀಚ್ಕೊಂಡ್ಬಿಡುತ್ತೆ. ಓ ಹಿಟ್ಟು ಬರ್ತೀನಿ ರೀ, ಇದನ್ನ ಕೈ ಕೊಟ್ಟು.
ನೋಡ್ದ್ಯಾ ಮಾಧವಿ, ದೇವಕಿ ಈ ಮನೆ ಜವಾಬ್ದಾರಿನ ಇವತ್ತಿಂದಲೇ ವಹಿಸ್ಕೊಂಡ್ಬಿಟ್ರು ಕಾಣುತ್ತೆ.
ನನ್ ತಂಗಿ ಆತರ ಪಟ್ಟು ಅಷ್ಟು ಸುಲಭವಾಗಿ ಒಂದು ಮನೆ ಜವಾಬ್ದಾರಿನ ವಹಿಸ್ಕೊಳ್ಳೋ ಅಂತ ಹುಚ್ಚುಡಿಗೆ ಅಲ್ಲ.
ಆಹಾ.
ಹ್ಮ್.
ತರಕಾರಿನೆಲ್ಲ ಹೀಗ ಹಚ್ಚೋದು? ಅಯ್ಯೋ ಅಯ್ಯೋ, ನೀವು ದೊಡ್ಡ ಮನುಷ್ಯ ಮನೆ ಹುಡುಗನಾದ್ರೂ ಅಡಿಗೆ ಮಾಡೋದು ಕಲ್ತ್ಕೋಬೇಕು.
ನೀವೇ ಹೇಳ್ಕೊಡೋದಾದ್ರೆ ನಾ ಕಲ್ತ್ಕೋತೀನಿ. ಈ ಕೆಲಸ ನನಗೆ ಹೇಳ್ಬಾರ್ದಿತ್ತೆ, ನಾನ್ ಮಾಡ್ತಿದ್ದೆ. ಕುಡಿ ಕುಡಿ ಕುಡಿ,
ಬಿಡಿ ಬಿಡಿ, ನೀವು ಹೋಗಿ ಇಲ್ಲಿಂದ.
I will help you.
ಮಾಧವಿಯವರೇ, ಏನ್ ಹಾಗೆ ನೋಡ್ತಾ ಇದ್ದೀರಿ? ನಮ್ಮ ಅಡುಗೆ ಮನೇಲಿ ಹೊಗೆ ದಗೆ ಏನೂ ಇಲ್ಲ, ಕ್ಲೀನ್ ಆಗಿದೆ, ಧಾರಾಳವಾಗಿ ಹೋಗ್ಬೋದು. ಆದ್ರೆ ಅಲ್ಲೊಂದು ಕೆಂಚ್ ಹೆಗ್ಗಣ ಸೇರ್ಕೊಂಡ್ಬಿಟ್ಟಿದೆ, ಅದನ್ನ ಮೀಸೆ ಹಿಡ್ಕೊಂಡು ಮೊದ್ಲು ಆಚೆ ಓಡಿಸಿ. ಕೆಂಚ್ ಹೆಗ್ಗಣ ಅಂದ್ರೆ ಗೊತ್ತಾಗ್ಲಿಲ್ವೇ? ನಮ್ಮ ನಂಜುಂಡ ಅಲ್ಲೇನ್ ಕೆಲಸ ಅವನ್ಗೆ ನೀವೆಲ್ಲ ಬಂದಿರೋವಾಗ? ನೋಡಿ, ನೀವು ಊಟ ಬಡಿಸುವವರೆಗೂ ನಾನು ಕ್ಯಾಪ್ಟನ್ ಆಟ ನಡೆಸ್ತಾ ಇರ್ತೀವಿ. ಕ್ಯಾಪ್ಟನ್!
ಅವತ್ ನಾನು ಸಿಗರೇಟ್ ಹೊಗೆ ಬಿಟ್ಟಾಗ ನಿಮ್ ಮಖ ಒಂದ್ ಥರ ಮಾಡ್ಕೊಂಡ್ರಲ್ಲ, ಆ ಕ್ಷಣದಿಂದ ನಾನು ಸಿಗರೇಟ್ ಸೇದೆ ಬಿಟ್ಬಿಟ್ಟಿದ್ದೀನಿ. ನೋಡಿದ್ರ ನೋಡಿದ್ರ ಬಟ್ಟೆ ಮೇಲೆಲ್ಲ ಹಿಟ್ ಬೀಳುತ್ತೆ. ನೀವು ಮೈ ಮೇಲೆ ಒಂದ್ ಟವಲ್ ಹಾಕೊಳ್ಳಿ ಇರಿ.
ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು. ನಾಳೆ ಸಂಜೆ ಪುಷ್ಪಗಿರಿ ಹತ್ರ ನಿಮ್ಗೋಸ್ಕರ ಕಾಯ್ತಾ ಇರ್ತೇನೆ. ಖಂಡಿತ ಬರ್ಬೇಕು. ಬರ್ತೀರಿ ತಾನೆ?
ಮದ, ಅಕ್ಕ ಎಲ್ಲೋ ಮನೇಲಿ ಕಾಣಿಸ್ತಾ ಇಲ್ಲ.
ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಪುಷ್ಪಗಿರಿ ಕಡೆ ಹೋದ್ರು ಕಣವ.
ಓ ಅಕ್ಕ, ಯಾಕಕ್ಕ ಒಬ್ಳೆ ಇಲ್ಲಿ ಬಂದು ನಿಂತಿದ್ಯಾ? ಯಾಕೆ ಬೇಜಾರಾಗಿದ್ಯಾ? ಭಾವ ಏನಾದ್ರು ಅಂದ್ರ?
ಇಲ್ಲಮ್ಮ, ಸುಮ್ನೆ ಹೀಗೆ ಸುತ್ತ ಆಡ್ತಾ ಬಂದೆ. ಓ, ನಿಮ್ ಭಾವ ತೋಟದಿಂದ ಬರೋ ಹೊತ್ತಾಯ್ತು, ಬಾ ಮನೆಗೆ ಹೋಗೋಣ.
ನೀನ್ ಹೋಗಕ್ಕ, ನಾನು ಇಲ್ಲೇ ಸ್ವಲ್ಪ ಹೊತ್ತು ಓದ್ತಾ ಕೂತಿದ್ದು ಆಮೇಲೆ ಬರ್ತೀನಿ.
ಸರಿ.
ಹಲೋ ದೇವಕಿ,
ಹ್ಮ್, ಇಲ್ಲಿಗೂ ಬಂದ್ಬಿಟ್ರಾ?
ನೀವಿಲ್ಲಿರ್ತೀರಾ ಅಂತ ನಾನು ಖಂಡಿತ ತಿಳ್ಕೊಂಡಿರ್ಲಿಲ್ಲಪ್ಪ. ಅನಿರೀಕ್ಷಿತವಾಗಿ ಇಂಥ ಸ್ಥಳದಲ್ಲಿ ನಾನ್ ನಿಮ್ಮನ್ನ ಭೇಟಿ ಆಗ್ತಿರೋದು ಇದೇ ಫಸ್ಟ್ ಟೈಮ್.
ರೀ, ಸುಮ್ನೆ ಗಪ್ತಾ ಬಿಡ್ಬೇಡ್ರಿ, ನಿಮ್ ಜೀವಾಳ ಎಲ್ಲ ನನಗ್ ಗೊತ್ತು.
ಹಾ, <laughs> ನಾನ್ ನಿಮ್ಗೊಂದು ಮಾತು ಹೇಳ್ತೀನಿ, ಬೇಜಾರ್ ಮಾಡ್ಕೋಬೇಡಿ.
ಏನಪ್ಪಾ ಅಂತ ಮಾತು?
ನಾನು ನಿಮ್ಮನ್ನ ನನ್ನ ಹೆಂಡತಿ ಅಂತಲೇ ತಿಳ್ಕೊಂಡಿದ್ದೀನಿ.
ಧೈರ್ಯ ಅಂದ್ರೆ ಇದಪ್ಪ. ಯಾರೇ ನಿಮ್ಮನ್ನ ಹಾಗಂತ ತಿಳ್ಕೊಳಕ್ ಹೇಳ್ದವ್ರು?
ಅಂದ್ರೆ ನಿಮ್ಮನ್ ಪಡೆಯೋ ಅರ್ಹತೆ ನನ್ಗಿಲ್ಲ ಅಂತೀರಾ? ಹಾಗೇನಾದ್ರೂ ಇದ್ರೆ ಸ್ಪಷ್ಟವಾಗಿ ಹೇಳ್ಬಿಡಿ.
ನೋಡಿ, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ. ನನಗೂ ನಿಮ್ಗೂ ಮದ್ವೆ ಆಗ್ಲೇಬೇಕು ಅನ್ನೋ ಋಣ ಇದ್ರೆ ಅದನ್ನ ತಪ್ಸೋಕ್ ಯಾರಿಂದ ಸಾಧ್ಯ?
ಸದ್ಯ ಅಷ್ಟು ಹೇಳಿದ್ರಲ್ಲ ಸಾಕು.
ಆದ್ರೆ ಒಂದ್ ವಿಷಯ, ಅದನ್ ಮಾತ್ರ ನೀವು ಖಂಡಿತ ನಡೆಸ್ಕೊಡ್ಬೇಕು.
ಏನ್ ಹೇಳಿ, ನೀವು ಕಾಲಲ್ಲಿ ತೋರಿಸಿದ್ದನ್ನ ನಾನು ತಲೆ ಮೇಲೆ ಹೊತ್ತು ಮಾಡ್ತೀನಿ.
ಅಷ್ಟೊಂದ್ ಕಷ್ಟಪಡ್ಬೇಕಾದ್ದೇನಿಲ್ಲ. ನೀವು ನಾನಿದ್ದ ಕಡೆಗೆ ಅನಾವಶ್ಯಕವಾಗಿ ಹುಡ್ಕೊಂಡ್ ಬಂದು ಹಿಂದ್ ಹಿಂದೆ ಸುತ್ತಾಡ್ತೀರಿ, ಅದು ನನ್ಗೆ ಹಿಡ್ಸಲ್ಲ. ನನಗೂ ನಿಮ್ಗೂ ಮದ್ವೆ ಆಗೋ ಕಾಲ ಕೂಡ್ ಬರೋವರೆಗೂ ಈ ಪರದಾಟ ಎಲ್ಲ ಬೇಡ. ಇದರಿಂದ ನಿಮ್ಗೇನು ತೊಂದರೆ ಇಲ್ಲದೆ ಇರಬಹುದು, ಆದ್ರೆ ಜನ ನನ್ನೋಡ್ ಆಡ್ಕೊಳ್ತಾರೆ ಅಷ್ಟೇ. ದಯವಿಟ್ಟು ಗಂಭೀರವಾಗಿ ನಡ್ಕೊಳ್ಳಿ. ಬರ್ತೀರಾ?